ವೆಜ್ ಪ್ರಿಯರಿಗೋಸ್ಕರ ಫಿಶ್ ಫ್ರೈನಷ್ಟೇ ರುಚಿಯಾಗಿರುವ ವೆಜ್ ಫಿಶ್ ಫ್ರೈನ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವೆಜ್ ಫಿಶ್ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ. ಬೌಲ್ಗೆ ಅರ್ಧ ಕಪ್ ಆಗುವಷ್ಟು ಸುಮಾರು ಅರ್ಧ ಗಂಟೆಗಳವರೆಗೆ ಬಿಸಿನೀರಿನಲ್ಲಿ ನೆನೆಸಿದಂತಹ ಸೋಯಾ ಚಂಕ್ಸನ್ನು ಚೆನ್ನಾಗಿ ಸ್ಕ್ವೀಸ್ ಮಾಡಿ ಆ್ಯಡ್ ಮಾಡಬೇಕು. ನಂತರ ಇದಕ್ಕೆ 2 ಹಸಿಮೆಣಸಿನಕಾಯಿ, 2 ಎಸಳು ಬೆಳ್ಳುಳ್ಳಿ, 1/4 ಇಂಚಾಗುವಷ್ಟು ಶುಂಠಿ, 1/4 ಟೀ ಸ್ಪೂನ್ ಧನಿಯಾ ಪೌಡರ್ ಹಾಗೂ ಸ್ವಲ್ಪ ಉಪ್ಪನ್ನು ಸೇರಿಸಿ ತರ್ತರಿಯಾದ ಪೇಸ್ಟನ್ನು ರೆಡಿ ಮಾಡಿಕೊಳ್ಬೇಕು. ನಂತರ ಇದಕ್ಕೆ 2 ಬೇಯಿಸಿದ ಆಲೂಗಡ್ಡೆನ ಆ್ಯಡ್ ಮಾಡಬೇಕು. 2 ಬೇಯಿಸಿದ ಬಾಳೆಕಾಯಿಯ ಸಿಪ್ಪೆಯನ್ನು ತೆಗೆದು ಇದನ್ನು ಸಹ ಪ್ಯಾನ್ಗೆ ಆ್ಯಡ್ ಮಾಡಿ. ಬೇಯಿಸಿದ ಆಲೂಗಡ್ಡೆ ಹಾಗೂ ಬೇಯಿಸಿದ ಬಾಳೆಕಾಯಿಯನ್ನು ಚೆನ್ನಾಗಿ ಮ್ಯಾಶ್ ಮಾಡಿಕೊಳ್ಳಬೇಕು. ನಂತರ ಇದಕ್ಕೆ 1/4 ಕಪ್ ಕಡಲೆ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದನ್ನು 10 ನಿಮಿಷಗಳವರೆಗೆ ನೆನೆಯಲಿಕ್ಕೆ ಬಿಡಬೇಕು. ಈಗ ಪ್ಲೇಟ್ಗೆ ಎಣ್ಣೆನ ಸವರಿ ರೆಡಿ ಮಾಡಿರುವ ಮಿಶ್ರಣದಲ್ಲಿ ಸ್ವಲ್ಪ ಮಿಶ್ರಣನ ತೆಗೆದುಕೊಂಡು ಫಿಶ್ನ ಶೇಪಲ್ಲಿ ಇಲ್ಲ ಪ್ಯಾಟೀಸ್ನ ಶೇಪಲ್ಲಿ ತಟ್ಟಿ ರೆಡಿ ಮಾಡಿಟ್ಕೊಳ್ಬೇಕು. ಈಗ ಒಂದು ಪ್ಲೇಟ್ಗೆ 3 ಟೇಬಲ್ ಸ್ಪೂನ್ ರವೆನ ಹಾಕಿ 1/4 ಟೀ ಸ್ಪೂನ್ ಒಣಗಿದ ಕರಿಬೇವಿನ ಸೊಪ್ಪು, 1/4 ಟೀ ಸ್ಪೂನ್ ಅರಿಶಿಣದ ಪುಡಿ, 1 ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, 1/4 ಟೀ ಸ್ಪೂನ್ ಜೀರಿಗೆ ಪುಡಿ, 1/4 ಟೀ ಸ್ಪೂನ್ ಡ್ರೈ ಮ್ಯಾಂಗೋ ಪೌಡರ್ನ ಸೇರಿಸಿ ಮಿಕ್ಸ್ ಮಾಡಿಕೊಳ್ಳಬೇಕು. ರೆಡಿ ಮಾಡಿಕೊಂಡಿರುವಂತಹ ವೆಜ್ ಫಿಶ್ನ ರವೆಯ ಮೇಲಿಟ್ಟು ಎಲ್ಲ ಕಡೆಯಿಂದಲೂ ಚೆನ್ನಾಗಿ ಕೋಟ್ ಮಾಡಬೇಕು. ರವೆ ಚೆನ್ನಾಗಿ ಕೋಟ್ ಆದಮೇಲೆ ಇದನ್ನು ಪ್ಯಾನ್ಗೆ ಆ್ಯಡ್ ಮಾಡಿ ಹಾಗೂ 2 ಟೇಬಲ್ ಸ್ಪೂನ್ ಎಣ್ಣೆನ ಹಾಕಿ ಮೀಡಿಯಂ ಫ್ಲೇಮಲ್ಲಿ ಸುಮಾರು 3ರಿಂದ 4 ನಿಮಿಷಗಳವರೆಗೆ ಕಾಯಿಸ್ಕೊಳ್ಬೇಕು. ನಂತರ ಇದನ್ನು ಮುಗುಚಿ ಅವಶ್ಯಕತೆ ಇದ್ದರೆ ಸ್ವಲ್ಪ ಎಣ್ಣೆನ ಹಾಕಿ ವೆಜ್ ಫಿಶ್ ಫ್ರೈನ ಕ್ರಿಸ್ಪಿ ಆಗುವವರೆಗೂ ಎರಡು ಕಡೆಯಿಂದಲೂ ಫ್ರೈ ಮಾಡಿಕೊಳ್ಳಬೇಕು.
ಫಿಶ್ ಫ್ರೈನಷ್ಟೇ ರುಚಿಯನ್ನು ಹೊಂದಿರುವಂತಹ ವೆಜ್ ಫಿಶ್ ಫ್ರೈ ಈಗ ರೆಡಿಯಾಗಿದೆ. ವೆಜ್ ಫಿಶ್ ಫ್ರೈನ ಒಮ್ಮೆ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.